ನಮಸ್ಕಾರ, welcome to YOYO TV Kannada. ಆಸೆಯೇ ದುಃಖಕ್ಕೆ ಮೂಲ. ಅಹಿಂಸೆ ಮತ್ತು ಶಾಂತಿ ಸಂದೇಶಗಳನ್ನ ಸಾರಿದ ದೇವದೂತ. ಮನಸ್ಸು ಪರಿಶುದ್ಧವಾಗಿದ್ದರೆ ಸಾಕು, ನಿಮ್ಮ ಜೀವನ ಸದಾ ಸಂತೋಷದಿಂದ ಹಾಗೂ ಖುಷಿಯಿಂದ ನೆಮ್ಮದಿಯಿಂದ ಇರುತ್ತದೆ. ಈ ಜಗತ್ತಿನಲ್ಲಿ ಎಲ್ಲಾ ಜೀವಿಗಳು ಒಂದೇ, ಅದು ಪ್ರಾಣಿಯಾಗ್ಲಿ ಅಥವಾ ಮಾನವನಾಗ್ಲಿ ಎಂದು ಸಮಾನತೆಯ ಸಂದೇಶವನ್ನ ಈ ವಿಶ್ವಕ್ಕೆ ಮೊದಲು ಸಾರಿದ್ದೆ ಗೌತಮ ಬುದ್ಧ. ಇಂದು ಆ ದೇವದೂತನ ಪವಿತ್ರ ದಿನವೇ ಆ ಬುದ್ಧ ಪೂರ್ಣಿಮಾ ಅಂತ ಕರೆಯುತ್ತಾರೆ. ಬನ್ನಿ ಹಾಗಾದ್ರೆ ಈ ದಿನದ ಇತಿಹಾಸ ಮತ್ತು ಮಹತ್ವವನ್ನ ತಿಳಿದುಕೊಳ್ಳೋಣ. ಹೌದು, ಬುದ್ಧ ಬೌದ್ಧ ಧರ್ಮದ ಸಂಸ್ಥಾಪಕ. ಗೌತಮ ಬುದ್ಧ ಮಹಾನ್ ದಾರ್ಶನಿಕ. ಸಿದ್ಧಾರ್ಥ ಎನ್ನುವ ರಾಜವಂಶದ ಕುಡಿ ಸಕಲ ವೈಭೋಗಗಳನ್ನ ತ್ಯಜಿಸಿ ಜ್ಞಾನೋದಯ ಪಡೆದು ಗೌತಮ ಬುದ್ಧನಾಗ್ತಾನೆ. ಲೋಕಕ್ಕೆ ಶಾಂತಿ, ಅಹಿಂಸೆಯ ಮಹತ್ವವನ್ನ ಬೋಧಿಸುತ್ತಾನೆ. ಬುದ್ಧನ ಜನನ, ಮರಣ ಹಾಗೂ ಜ್ಞಾನೋದಯವನ್ನು ಸ್ಮರಿಸುವ ಉದ್ದೇಶದಿಂದ ಪ್ರತಿ ವರ್ಷ ಬುದ್ಧ ಪೂರ್ಣಿಮೆಯನ್ನ ಆಚರಿಸಲಾಗುತ್ತದೆ. ಈ ವರ್ಷ ಇಂದು ಅಂದ್ರೆ ಮೇ 12ಕ್ಕೆ ಬುದ್ಧ ಪೂರ್ಣಿಮೆ ಆಚರಣೆ ಇದೆ. ಇದನ್ನು buddha jayanti ಎಂದು ಕೂಡ ಕರೆಯಲಾಗುತ್ತದೆ. ಈ ಬುದ್ಧ ಪೂರ್ಣಿಮೆಯು ಬೌದ್ಧ ಧರ್ಮದ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದಾಗಿದೆ. ಈ ಬಾರಿ ನಾವು ಭಗವಾನ್ ಬುದ್ಧನ 2587ನೇ ವರ್ಷದ ಜನ್ಮ ವಾರ್ಷಿಕೋತ್ಸವವನ್ನ ಆಚರಿಸುತ್ತಿದ್ದೇವೆ. Thailand, China, Cambodia, Nepal, Sri Lanka ಮತ್ತು ಟಿಬೆಟ್ ಸೇರಿದಂತೆ ಅನೇಕ ಏಷ್ಯಾದ ದೇಶಗಳು ಬುದ್ಧ ಪೂರ್ಣಿಮೆಯನ್ನ ಆಚರಿಸುತ್ತಿವೆ. ಸಾಮಾನ್ಯವಾಗಿ ವೈಶಾಖ ಮಾಸದ ಹುಣ್ಣಿಮೆಯ ದಿನ ಬುದ್ಧ ಪೂರ್ಣಿಮೆಯನ್ನ ಆಚರಿಸಲಾಗುತ್ತದೆ. ಆದ್ರೂ ಕೂಡ ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ ಬುದ್ಧ ಪೂರ್ಣಿಮೆ ದಿನಾಂಕವು ವರ್ಷದಿಂದ ವರ್ಷಕ್ಕೆ ಬದಲಾವಣೆಯಾಗುತ್ತಲೇ ಇರುತ್ತದೆ. ನಿಖರವಾದ ದಿನಾಂಕವನ್ನ ನಿರ್ಧರಿಸಲು ಏಷ್ಯನ್ ಚಂದ್ರ ಸೌರ ಕ್ಯಾಲೆಂಡರ್ಗಳನ್ನ ಬಳಸುವುದರಿಂದ ಈ ದಿನವು ಸಾಮಾನ್ಯವಾಗಿ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಬರುತ್ತದೆ. ಈ ವರ್ಷ ಹುಣ್ಣಿಮೆ ತಿಥಿಯು ಮೇ 11ರ ರಾತ್ರಿ 8:01ಕ್ಕೆ ಪ್ರಾರಂಭವಾಗಿ ಮೇ 12ರ ಸೋಮವಾರ ರಾತ್ರಿ 10:25ಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾದ್ರೆ ಬನ್ನಿ ಬುದ್ಧ ಪೂರ್ಣಿಮಾ ಇತಿಹಾಸವನ್ನ ನಾವೀಗ ತಿಳಿದುಕೊಳ್ಳೋಣ. ಈ ಹಿಂದೆ 2500 ವರ್ಷಗಳ ಹಿಂದಿನ ಕಾಲದಲ್ಲಿ ನೇಪಾಳದ ಲುಂಬಿನಿಯಲ್ಲಿ ಗೌತಮ ಬುದ್ಧನ ಜನನವಾಯಿತು ಎಂದು ಹೇಳಲಾಗುತ್ತೆ. ಬೌದ್ಧ ಸಂಪ್ರದಾಯ ಮತ್ತು ಪೌರತ್ವದ ಶಾಸ್ತ್ರದ ಸಂಶೋಧನೆಗಳ ಪ್ರಕಾರ ಗೌತಮ ಬುದ್ಧನು ನೇಪಾಳದ ಲುಂಬಿನಿಯಲ್ಲಿ ಕ್ರಿಸ್ತ ಪೂರ್ವ 563 ಮತ್ತು 483ರ ನಡುವೆ ಜನಿಸುತ್ತಾನೆ. ಲುಂಬಿನಿಯಲ್ಲಿ ಇರುವ ಮಾಯಾದೇವಿ ದೇವಾಲಯ, ಅದರ ಸುತ್ತಮುತ್ತಲಿನ ಮೈದಾನ ಮತ್ತು 249ರ ಅಶೋಕ ಸ್ತಂಭವು ಬುದ್ಧನ ಜನ್ಮ ಸ್ಥಳಗಳನ್ನ ಪ್ರತಿನಿಧಿಸುತ್ತದೆ. ಬುದ್ಧನ ಜ್ಞಾನೋದಯ ಅಥವಾ ನಿರ್ವಾಣವು ಬೌದ್ಧರಿಗೆ ಅತ್ಯಂತ ಮಹತ್ವದ ಸಂದರ್ಭವಾಗಿದೆ. ಕೆಲವು ಬೌದ್ಧ ಗ್ರಂಥಗಳ ಪ್ರಕಾರ ಬಿಹಾರದ ಬೋಧ ಗಯಾದಲ್ಲಿ ಇರುವ ಬೋಧಿ ವೃಕ್ಷದ ಕೆಳಗೆ ಧ್ಯಾನ ಮಾಡುವಾಗ ಸಿದ್ಧಾರ್ಥನು ಜ್ಞಾನೋದಯವನ್ನ ಪಡೆಯುತ್ತಾನೆ ಎಂದಿದೆ. ಈ ಬುದ್ಧ ಪೂರ್ಣಿಮೆಯಂದು ಬೌದ್ಧರು ಮಂತ್ರಗಳನ್ನ ಪಠಿಸುತ್ತಾರೆ, ಹೂಗಳನ್ನ ಅರ್ಪಿಸುತ್ತಾರೆ ಮತ್ತು ಧೂಪವನ್ನ ಬೆಳಗಿಸುತ್ತಾರೆ. ದೇವಾಲಯಗಳಿಗೆ ಹೋಗಿ ಬುದ್ಧ ಪೂರ್ಣಿಮೆಯ ಶುಭಾಶಯಗಳನ್ನ ವಿನಿಮಯ ಮಾಡಿಕೊಳ್ಳುತ್ತಾರೆ. ಗೌತಮ ಬುದ್ಧನು ಬುದ್ಧ ಪೂರ್ಣಿಮೆಯಂದು ಜ್ಞಾನೋದಯವನ್ನ ಪಡೆದನೆಂದು ನಂಬಲಾಗಿದೆ. ಬುದ್ಧನು ತನ್ನ ಜೀವನದ 45 ವರ್ಷಗಳನ್ನ ಧರ್ಮ, ಅಹಿಂಸೆ, ಸಾಮರಸ್ಯ, ಕರುಣೆ ಮತ್ತು ನಿರ್ವಾಣದ ಮಾರ್ಗವನ್ನ ಬೋಧಿಸುತ್ತಾ ಕಳೆದನು. ಉತ್ತರ ಭಾರತದಲ್ಲಿ ಭಗವಾನ್ ಬುದ್ಧನು ಶ್ರೀಕೃಷ್ಣನ 9ನೇ ಅವತಾರ ಮತ್ತು ವಿಷ್ಣುವಿನ 8ನೇ ಅವತಾರ ಎಂದು ಕೆಲವರು ನಂಬುತ್ತಾರೆ. ಬುದ್ಧನು ಹೋರಾಟಗಳನ್ನ ಕೊನೆಗೊಳಿಸುವ ಮಾರ್ಗಗಳನ್ನ ಕಂಡುಹಿಡಿದಿದ್ದ. ಬಿಹಾರದ ಬೋಧಗಯದಲ್ಲಿ ಬೋಧಿ ಅಂದ್ರೆ ಆಲದ ಮರದ ಕೆಳಗೆ 49 ದಿನಗಳ ಕಾಲ ಧ್ಯಾನದ ನಂತರ ಜ್ಞಾನೋದಯವನ್ನ ಪಡೆದುಕೊಳ್ಳುತ್ತಾನೆ ಎಂದು ಇತಿಹಾಸ ಹೇಳುತ್ತದೆ. ಬೌದ್ಧ ಧರ್ಮದ ಮೂರು ಪ್ರಮುಖ ತತ್ವಗಳಾದ ಜ್ಞಾನೋದಯ, ಕರುಣೆ ಮತ್ತು ಶಾಂತಿಯನ್ನ ಪರಿಗಣಿಸಲು ಇದು ಒಂದು ದಿನ. ಈ ಐತಿಹಾಸಿಕ ಸಂದರ್ಭವು ಶಾಂತಿ ಮತ್ತು ಸಾಮರಸ್ಯವನ್ನ ಹರಡುವ ಬೌದ್ಧ ತತ್ವಗಳನ್ನ ಸ್ಮರಿಸುತ್ತದೆ. ಇನ್ನು ಈ ದಿನದಂದು ಪರಿಶುದ್ಧವಾದ ಮನಸ್ಸಿನಿಂದ ಈ ಮಂತ್ರವನ್ನ ಪಠಣ ಮಾಡಿದ್ರೆ ನಿಮಗೆ ಬುದ್ಧನ ಬುದ್ಧಿ ಬರುತ್ತದೆ ಅಂತ ಹೇಳಲಾಗುತ್ತೆ. ಅದುವೇ ಈ ಮಂತ್ರ: ಓಂ ಶ್ರಮ ಶ್ರೀಂ ಶ್ರಮ ಸ ಚಂದ್ರಸ್ಯೇ ನಮಃ, ಓಂ ಸೋಮ ಸೋಮಾಯ ನಮಃ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀ ವಾಸುದೇವಾಯ ನಮಃ. ಶಿವನಿಗೆ ನಮನ. ಒಟ್ಟಿನಲ್ಲಿ ಈ ವಿಶ್ವದಲ್ಲಿ ಜಗತ್ತನ್ನ ಗೆಲ್ಲುವ ಶ್ರೇಷ್ಠವಾದ ಅಸ್ತ್ರ ಅಂದ್ರೆ ಅದು ಪ್ರೀತಿ ಮತ್ತು ಮಮತೆ ಅಂತ ಹೇಳಿಕೊಟ್ಟ ಮಹಾನ್ ದಾರ್ಶನಿಕ ಶ್ರೀಮಾನ್ ಬುದ್ಧ. ಬಿದ್ದರೂ ಬುದ್ಧನಾಗಿರು, ಗೆದ್ರು ಬುದ್ಧನಂತಿರು, ಎಂದೆಂದಿಗೂ ಬುದ್ಧನಿಗೆ ನೀನು ಬದ್ಧನಾಗಿರುವ ಅನ್ನುವ ಡಾಕ್ಟರ್ ಅಂಬೇಡ್ಕರ್ ಅವರ ಸಾರ್ವಕಾಲಿಕ ಶ್ರೇಷ್ಠವಾದ ಮಾತಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.